ಏನು ಐಡಿಯಾ ಮಾಡಿದ್ಯಾ ಇವಾಗ? ಮಾಡಿದ್ಯಾ
ನಾನೀಗ ಆಲ್ರೆಡಿ ಮಾಡಿದ್ದೀನಿ. ಏನು ಐಡಿಯಾ ಅಂತ ನಾನು ಹೇಳ್ತೀನಿ, ಅದು ನೀನು ಮಾಡು. ಬಾ, ಇವಾಗ ತೋರಿಸ್ತೀನಿ.
ಏನಂತ ಫಸ್ಟ್
ಫಸ್ಟು ನಿನಗೆ ಹಳ್ಳಿ ಅಂತಂದರೆ ಏನೋ ಏನೋ ಕಾಟಾಚಾರಕ್ಕೆ ಅನ್ಕೊಬಿಟ್ಟಿದ್ದೆ, ಹಳ್ಳೀಲಿ ಎಷ್ಟು ಕಷ್ಟ ಇರ್ತದೆ ಅಂತ ಫಸ್ಟ್ ಟ್ರಯಲ್ ನಾನು ತೋರಿಸ್ತೀನಿ ನಡೆ.
ಏನು ತೋರಿಸ್?
ಇಲ್ಲ, ಈಗ ಈ ನೆಲದಲ್ಲಿ ನೀನು ಇಷ್ಟು ಅಗಳಕ್ಕೆ ಇಷ್ಟು ಅಗಳಕ್ಕೆ ಸಗಣಿ ಹಾಕಿ ರೌಂಡ್ ಮಾಡಿ ಹಾಕಿ, ಸರ್ಕಲ್ ಶೇಪ್ ಅದೇ, ಈ ಸರ್ಕಲ್ ಶೇಪಲ್ಲಿ ಸಗಣಿ ಹಾಕಿ ನೀನು ರಂಗೋಲಿ ಚುಕ್ಕಿಗಳನ್ನ ಕರೆಕ್ಟಾಗಿ ಹಾಕಿ ರಂಗೋಲಿನ ಬಿಡು. ಆಗ ಹಳ್ಳಿ ನೀನು ಜೀವಿಸ್ ಜೀವನ ಮಾಡೋದಕ್ಕೆ ಅಷ್ಟೋ ಸುಲಭ ಹಿಂಗೆ ಅಂತ ಒಂದು ಟ್ರಯಲ್ ತೋರಿಸುತ್ತಾ ಐತೆ, ಮಾಡು.
ಇದೇ ಟಾಸ್ಕಾ?
ಇದೇ ಟಾಸ್ಕು. ರಂಗೋಲಿ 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 ದೇಶೀಯ ಕಲೆ, ಜಾನಪದ ಕಲೆ ಅದು.
ಈ ಟಾಸ್ಕಲ್ಲಿ ನಾನು ಗೆದ್ರೆ
ಮ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಆಯ್ತಾಯ್ತು, ಹೆಣ್ಮಕ್ಳಿಗೆ ತುಂಬ ತುಂಬ ಮುಖ್ಯ ರಂಗೋಲಿ ಹಾಕೋದು.
ಅದು ಕೋಲ್ ಬಿಡು, ಇದೇ ನಿನ್ ನನ್ನ ಕೋಲಲ್ಲಿ ಹೊಡಿತಿದ್ದೆ. ಸ್ಕೂಲ್ ಅಲ್ಲ ಇದು.
ಒಂದ್ಸಲ ಹಾಕಿ ನೋಡು. ಹಳ್ಳಿಲಿ ಮೊದಲನೇ ಸ್ಟೆಪ್ ಬೆಳಗಿನ ಜಾವ ಹಾಕುವಂತಹ ಒಂದು ಕೆಲಸ ಇದು, ನಿಂಗೆ ಗೊತ್ತಾಯ್ತದೆ.
ಓಕೆ ಡನ್. ಗೆದ್ರೆ
ಗೆದ್ರೆ ನಿನಗೆ ಪಿಸ್ಟು ಅಂತ ಕೊಡ, ಒಂದು ಪೀಸ್ ಕೊಡಿಸ್ತೀನಿ, ಕಬಾಬು ಕಬಾಬ್ ಪೀಸ.
ಒಂದೇ ಒಂದು ಫಿಶ್ಗೆ ಇಷ್ಟೊಂದು ಕೆಲಸ ಮಾಡ್ತಿದ್ಯಾ?
ಆಯಿತು, ಒಂದು ಉಂಡೆ ಪೀಸ್ ಕೊಡಿಸ್ತೀನಿ.
ಒಂದು ಉಂಡೆ ಒಂದೇ ಒಂದು ಫಿಶ್ಗೆ ಇಷ್ಟು.
ಆಯ್ತು, ಎರಡು ಅಷ್ಟೇ ಅಂತ ಬಜೆಟ್ ಇರೋದು, ಹಾಕು.
ಈ ಬ್ಲಾಗಲ್ಲಿ ನಾನು ಗೆದ್ದೆ ಗೆಲ್ತೀನಿ. ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ನೀವು ಸಪೋರ್ಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಹೇಳ್ದೊಂದು ವಿಷಯ ಮರ್ತ್ಬಿಟ್ಟು, ನೀನು ಸಗಣಿ ಕಲ್ಸುದ ನೀನೇ ಹೋಗಿ ಕೊಡಕೆಲ್ಲಿ ಸಗಣಿ ಎತ್ಕೊಬಂದು ನೀರೊಳಗೆ ಹಾಕಂತ ಕಲ್ಸ್ಕೊಂಡು ನೀನೇ ಸಗಣಿ ಹಾಕ್ಬೇಕು. ನಿಮ್ಮ ಅಜ್ಜಿ ಕೆಲ, ನಿಮ್ಮ ಅವ್ವನ ಕೆಲ, ತಂಗಿ ಕೆಲ, ಅಣ್ಣನ ಕೆಲ ಹಾಕ್ಸೋಂಗಿಲ್ಲ. ನೀನೇ ಕಷ್ಟಪಟ್ಟು ಹಾಕ್ಬೇಕು. ಇಷ್ಟು ಅಗಳಕ್ಕೆಲ್ಲ ಹಾಕ್ಬೇಕು. ಆಮೇಲೆ ಐದು ಐದು ಚುಕ್ಕಿ, ಆರು ಚುಕ್ಕಿ, ಹತ್ತು ಚುಕ್ಕಿ ಹಾಕ್ಬೇಡ. ಇಷ್ಟು ಅಗಳಕ್ಕೆ ಎಲ್ಲ ಹಾಕಿ ಕ್ಲೀನಾಗಿ ಬರಿಬೇಕು. ಮಾಡ್ತಾರೋ ನೆಕ್ಸ್ಟ್ ಟೈಮ್ ಮತ್ತೆ ಬರ್ತೀನಿ.
ಮಳೆ ಬಂದ್ರೆ ಎಲ್ಲ ಹೊಂಟೋಗ್ಬಿಡುತ್ತೆ ಕಣೋ.
ಮಳೆ ಬಂದ್ರೆ ಇನ್ನೊಂದ್ಸಲ ಹಾಕೋಗ್ಬಿಡು. ಮಳೆ ಬರೋ ಮಳೆ ಬರೋ ಸಹಜ, ಅದು ಪ್ರಕೃತಿ ಸಹಜ ಗುಣ. ನಿನ್ ಕೆಲಸ ನೀನ್ ಮಾಡು
ಬೇಕ್ ಬೇಕಂತ ರಿವೆಂಜ್ ನೆಕ್ಸ್ಟ್.
ಮಾಡು. ಅದೇ ಮಾಡು, ಕಸ ಇದ್ರೆ ಮಾಡು.
ಹಾ, ಎರಡೇ ಎರಡು ತೊಪ್ಪೆ ಐತಲ್ಲ
ಹೇಳ್ತಪ್ಪ ಸಾಕು ಹೋಗು.
ನೋಡು. ನಾನು ತಪ್ಪೇ ಸರಲ್ಲ ನಿತ್ಯ, ಇದು ನಿಜವಾಗ್ಲೂ ತಪ್ಪೇನೆ ಇದ್ದೀನಿ.
ಫ್ರೆಶ್ ಫ್ರೆಶ್ ತಪ್ಪೆ, ಫ್ರೆಶ್ ಆಗಿರುತ್ತೆ, ಎತ್ಕೋ. ಫ್ರೆಶ್ ಆಗಿ ರಂಗೋಲಿ ಹಾಕ್ಬೋದು.
ಓದಿ ಬೇಡಪ್ಪ.
ಅದೇನ್ ಸಗಣಿಯ ಒಳ್ಳೆ ಬಿಸ್ಕೆಟ್ ಅದೇ ಗೋರ್ಕೋ ಎಲ್ಲ ಕ್ಲೀನಾಗಿ ಎಡ್ಕ ಇಲ್ವೇ?
ಏನು?
ಸ್ಟಾಪ್. ಓ ಭ್ರಮೆ.
ಪಾಪ ನಮ್ಮ ಅಕ್ಕ ಸುಸ್ತಾಗ್ಬಿಡ್ತಾಳೆ ಅಂತ.
ಟಾಸ್ಕು ಟಾಸ್ಕು, ನಿನ್ ನಿನ್ ಕೆಲ್ಸ ನೀವೇ ಮಾಡ್ಬೇಕು.
ನೀನ್ ಹೆಂಡತಿ ಮದ್ವೆ ಆದ್ಮೇಲೆ ನೀನ್ ಹೆಂಡತಿಗೂ ಹಿಂಗೆ ತಾರ್ಸ ಟಾಸ್ಕು ತಾರ್ಸೋದು ಗೀರ್ಸೋದು ಕೊಡ್ತೀಯಾ?
ಖಂಡಿತ ನಾನು ಹಳ್ಳಿ ಹುಡುಗಿನೇ ಮದುವೆ ಆಗೋದು.
ಹ್ಮ್ ಹಳ್ಳಿ ಹುಡುಗಿ ಇವಾಗ ಯಾರು ಮದ್ವೆ ಆಗ್ಬಿಡ್ತಾರೆ? ಪಾಪ ನಾವೇ ಎಲ್ಲ ಹುಡುಕಿ ಹುಡುಕಿ ಸಾಕಾಗ್ಬಿಡ್ತೀವಿ ಅಷ್ಟೆ. ಅದು ನಿಂಗೆ ಹಿಂಗೆ ಕಸ ಗುಡಿಸಿ ಸಗಣಿ ಎಲ್ಲ ಹಾಕ್ಬೇಕು ಅಂದ್ರೆ ಪಾಪ ಬರೋದೇ ಇಲ್ಲ ಅವಳು.
ಇಂಡೈರೆಕ್ಟ್ ಆಗಿ ನಾನು ಮದುವೆ ಆಗಿಲ್ಲ ಅಂದ್ಬಿಟ್ಟು ನನ್ನ ಮಾನ ಮರ್ಯಾದೆ ಮೂರ್ ಕಾಲ್ ಕಾಲೇಜ್ ಹಾಕ್ಬೇಡ ನಡಿ.
ಪಕ್ಕಾ ಫಿಕ್ಸ್. ಅವ್ರ ಅಕ್ಕಂಗೆ ಅವ್ನು ಇಷ್ಟೊಂದು ಟಾರ್ಚರ್ ಕೊಡ್ತಾನೆ, ಇನ್ನು ಎಂತಿ ನಿನ್ನ ಯಾವ ಲೆವೆಲ್ಗೆ ನೋಡ್ಕೋತಾರೆ ಅಂತ.
ಜಗತ್ತಲ್ಲಿ ಒಂದ್ ಗಂಡು ಅಂತ ಹುಟ್ಟಿದ್ಮೇಲೆ ಗೋಸ್ಕರ ಒಂದ್ ಹೆಣ್ಣು ಅಂತ ಹುಟ್ಟೆ ಹುಟ್ಟಿರ್ತಾಳೆ, ತಲೆ ಕೆಡಿಸ್ಕೊಂಡಿಲ್ಲ.
ಎಲ್ಲಿದ್ಯಮ್ಮ ನೀನು? ಸಿಕ್ಕಾಬಟ್ಟೆ ಪುಣ್ಯ ಮಾಡ್ಬಿಟ್ಟಿರ್ತೀಯ ಇವನ್ನ ಪಡೆಯೋಕ್ಕೆ.
ಅಲ್ಲ, ನೀವು ರಂಗೋಲಿ ಕಾ ಇದ್ ಮಾಡ್ತಾ ಇದೀಯ ಇಲ್ಲ ನನ್ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಇದೀಯಾ?
ನನ್ನ ತಮ್ಮನ್ನ ಮದುವೆ ಆಗೋ ಹುಡುಗಿ ಎಲ್ಲಿದ್ದೀರಾ ಅಂತ ಇಲ್ಲೇ ಸೋಷಿಯಲ್ ಮೀಡಿಯಾದಲ್ಲೇ ಕೇಳ್ತಾ ಇದೀನಿ.
ಹ್ಞೂ ಸರಿ.
ಯಪ್ಪ ಆಂಜನೇಯ,
ಅದೇ.
ಇದು ತಾರ್ಸಾದ್ಮೇಲೆ ಆರಕ್ಕೆ ಸ್ವಲ್ಪ ಹೊತ್ತು ಬೇಕು ತಾನೇ?
ಹ್ಞೂ.
ಮಣ್ ಮಣ್ಣೆ ಬತ್ತೈತಲ್ಲ.
ಮಣ್ಣಿ ಅಲ್ವ ಅದು ಭೂಮಿ.
ಮಣ್ಣು ಬಂದ್ರೆ ಬರ್ತದ, ಸುಮ್ಮನೆ ಸಗಣಿ ಹಾಕ್ತು ಗಾರ ಮ್ಯಾಲೆ.
ಬರೀ ಸಗಣಿ ಹಾಕ್ಬಿಟ್ಟು ಮ್ಯಾಲೆ ಅಂತ ಬನ್ನಿ ಪುನಃ.
ಹಾ
ಗಾರ ನೆಲದಾರ ಬಿಟ್ಟಿದ್ರೆ ಆದೀತು, ಏನು ಟಾಸ್ ಹಾಕ್ಕೊತೀವೋ ಕೊಡಪ್ಪ.
ಹ್ಞೂ, ಗಾಡಿ ಮೇಲ್ ಮೇಲೆ ಬಿಡ್ತಿದ್ದಲ್ಲ ಪುಟ್ಟ.
ಗಾರನಲ್ಲಿ ಬಿಟ್ರೆ ರಂಗೋಲಿಗೆ ಸಗಣಿಯಾಗಿ ಬಿಡ್ಬೇಕು. ಆ ಗಂಧ, ಮಣ್ಣಿನ ಗಂಧ, ಸಗಣಿ ಗಂಧ ಬರೋಕಿಲ್ವೇ, ಅದಕ್ಕೆ ನೆಲದ ಮೇಲೆ ಬರೀಬೇಕು. ಗಾರೆ ಮೇಲೆ ಆಡೋ ಐಕ್ಳು ಬರೀತಾರೆ.
ಆಯಿತು.
ರಿವೆಂಜ್ ಕಣಮ್ಮ, ರಿವೆಂಜ್ ಅವನು. ಅದಕ್ಕೆ ಕಷ್ಟ ಬೇಡ ಅಂತ ಎಲ್ಲಾರ ಮನೆ ಮುಂದೆನೂ ಎಲ್ರೂ ಏನದು ಸಿಮೆಂಟಲ್ಲಿ ಮಾಡಿಸ್ಕೊಬಿಟ್ಟಿದ್ದಾರೆ.
ಅಲ್ಲೇ ಅಲ್ಲೇ.
ಇದು ನಮ್ಮ ತಾತನ ಮನೆ. ನೆಕ್ಸ್ಟ್ ಟೈಮ್ ಹೋಮ್ ಟೂರ್ ಮಾಡ್ತೀವಿ, ಗೊತ್ತಾಯ್ತು ಅವಾಗ. ಸುತ್ತ ತೋಟ, ತೋಟದ ಮಧ್ಯೆ ಇರೋದು ನಮ್ಮ ಮನೆ. ಒಂದ್ಸಲ ಹಂಗೆ ಹಿಂಗೆ ತೋರ್ಸು ಚಂದ ಫುಲ್ಲು ಮನೆಯೆಲ್ಲ ಆಮೇಲೆ ತೋರ್ಸೋಣ, ಬೇಡ. ಈ ಥರ ವರ್ಕೌಟ್ ಮಾಡಿದ್ರೆ ಯಾವ ಜಿಮ್ಮು ಬೇಡ, ಏನೂ ಬೇಡ. ಮೇಲೆ ರಂಗೋಲಿ ಬೇಡವಾ? ಇದು ಆರಕ್ಕೆ ಸ್ವಲ್ಪ ಟೈಮ್ ಬೇಕಲ್ಲ. ಮಾತಾಡ.
ಚೆನ್ನಾಗಿದೆ.
ಜೋರಾಗಿ ಹರ್ತು.
ತಾರಿಸ್ತಾ ಇರೋದ
ಇರೋದು ಚೆನ್ನಾಗಿದೆ, ನೀವು ತರಿಸ್ತಿರೋದು ಚೆನ್ನಾಗಿದೆ.
ಹಂಗೆ ಮಾಡಿ.
ಕೇಳಿದ್ದು ನಂದು ಫೋಟೋಜೆನಿಕ್ ಫೇಸ್ ಎಲ್ಲ ಚೆನ್ನಾಗಿ ಬರಲ್ಲ ಫೋಟೋಸ್ ನಂದು.
ಅದೇ ನೀವು ಚೆನ್ನಾಗಿದ್ದೀರಾ, ನೀವು ತರಿಸ್ತಿರೋದು ಚೆನ್ನಾಗಿದೆ ಅಂತ.
ನಾಳೆ ಎಲ್ಲ ಯಾರ ಕೈಲೂ ತುಳಿಸ್ಬೇಡ ಅವ ಇದನ್ನ.
ಅಯ್ಯೋ, ಆಡು ಕುರಿ ದನ ಬರ್ತಾವ ಕಣವ. ಒತ್ತರ ಕಟಾಕ್ತಾರ. ಮಧ್ಯಾಹ್ನದ ದನ ಮಧ್ಯಾಹ್ನ ಗಂಟ ಅಲ್ಲಿ ಇರ್ತವೆ.
ದನ ಇಲ್ಲಿ ಕಟ್ಟಾಕ್ತೀರಾ?
ಒತ್ತರ ಹೊತ್ತು ಕಟಾಕ್ತಾರ ಅಲ್ಲಿ ಅಲ್ಲಿಗೆ ಅಲ್ಲಿಗಲ್ಲ ಇಲ್ಲಿ.
ಅವನ್ ತೋರ್ಸೆ,
ಏನವ?
ಅವನ್ ತೋರ್ಸು ಅಂದೆ ಕಣ. ನೋಡು ಎಷ್ಟು ನೀಟಾಗಿ ತಾರ್ಸ್ಕೊಟ್ಟಿದೀನಿ ನಿಂಗೆ.
ಚಾ ಆ ಚಾ ಕಾಣ್ತಕನ ಮಾಡು.
ನೀನು ಪದೇ ಪದೇ ತಾರ್ಸಿದ್ರೆ ಇದೆಲ್ಲ ಚೆನ್ನಾಗಿರೋದು ಅನ್ಸುತ್ತೆ ಗೈಸ್. ಇದೆಲ್ಲ ತೊಳೆದು ಇಟ್ಬಿಡ್ತೀನಿ. ನೆಕ್ಸ್ಟ್ ಅದು ಅಷ್ಟೆಲ್ಲ ಆರುತ್ತೆ. ನಿನಗೆ ಸ್ವಲ್ಪ ಕೆಲಸ ಕಡಿಮೆ ಆಯ್ತು ತಾನೇ
ಹ್ಞೂ
ಪುಟ್ಟ? ನಿನಗೆ ಸ್ವಲ್ಪ ಕೆಲಸ ಕಡಿಮೆ ಆಯ್ತು.
ಹಾಂ, ತೊಪ್ಪೆ ಕಮ್ಮಿ ಆಯ್ತು
ಹೌದೌದು, ಎರಡು ಸಗಣಿ ತಗೊಬಿಟ್ಟು ಅಪ್ರೂಪಕ್ಕೆ ಒಂದಿನ ಬಂದ್ಬಿಟ್ಟು ಸಗಣಿ ತಕೊಂಡು ರಂಗೋಲಿ
ಇವತ್ತು.
ಕೇಳಿಸ್ತಿದ್ಯಾ ಅವನು ಮಾತಾಡೋದು?
ಹಾಕ್ಬಿಟ್ರೆ ಸಾಕು.
ಅವರೇ ಹೇಳ್ತಾ ಇರೋದು ಇವತ್ತು ಕಮ್ಮಿ ಅಲ್ವೇನೋ ಕೆಲಸ ಅಂತ.
ಒಟ್ನಲ್ಲಿ ಒಂದ್ ತೊಪ್ಪೆನ ಎರಡು ತೊಪ್ಪೆನ ಎತ್ತದೆ ತಾನೇ?
ಹ್ಞೂ,
ಅದು ಒಂದು ಕೆಲಸ ಕಮ್ಮಿ ಆಯ್ತು.
ಹಾ, ಕೆಲಸ ಕಡಿಮೆ ಆಯ್ತು ಎತ್ತದು, ಜೊತೆಗೆ ಅಲ್ಲಿಗೆ ತಗೋಗ್ ಹಾಕೋದು.
ಕೆಲಸ ಕಮ್ಮಿ. ಹ್ಞೂ,
ಹೌದು, ಯಾರ ಕಾಣೆ ನನ್ ಗಂಡ ಬಾಳೆ ಗಿಡ ಕಡಿಕ್ ನಾನೇ ಸೂರ ಅಂದಿ ಅಂತ ಅಂತಿದಂತೆ, ಹಂಗಾಯ್ತಿ ಕತೆ.
ತಲೆ ಮಜಾ.
ನನ್ನ ಗಂಡ ಬಾಳೆ ಗಿಡ ಎಲ್ಲ ಕಡಿಯೋ ಏನದ ಏನಂತಾರೆ?
ಹಾಂ, ಅವನು ಹೇಳೋದೇನು ಅರ್ಥ ಗೊತ್ತಾ?
ಹಾ
ಬಾಳೆ ಕಡದ್ ನನ್ ಗಂಡ ಗೂಳಿ ಕಣವ, ತಗ್ಲಿ ಕಡದ್ ನನ್ ಗಂಡ ತಪ್ಲಿ ಕಣವ ಅನ್ನೋ ಅರ್ಥ ಹೇಳ್ತಾವ.
ಹಾ ಏನೇನೇನು ಇನ್ನೊಂದ್ಸಲ ಹೇಳಿ.
ಹೇಳ್ಕೊಡಕ
ಬಾಳೆ ಕಡದ್ ನನ್ ಗಂಡ ಗೂಳಿ ಕಣವ, ತಗ್ಲಿ ಕಡುಕ ನನ್ ಗಂಡ ತಬ್ಲಿ ಕಣವ ಅಂತ
ಹಾ
ಅದು ಯಾರು ಮಾಡ್ಕೊಳ್ಳಿ ಅಲ್ಲ, ಟೇಪ್ ಮಾಡ್ಕೊಳ್ಳಿ.
ಯಾವ್ದು ಅರ್ಥ?
ಅರ್ಥ.
ಹ್ಮ್
ಅಯ್ಯೋ,
ಬಾಳೆ ಕಡುದು ಸುಲಭ, ತಗ್ಲಿ ಮರ ಕಡುದು ಗಟ್ಟಿ ಅಲ್ವದು ಕಡುದು.
ಹಾ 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 ಆ ಥರ
ಅದಕ್ಕೆ ಬಾಳೆ.
ಕೈ ಮುಸ್ಕೊಂಡು ವಿಡಿಯೋ ಮಾಡ್ದ ಅಂತ ಕೈ ಇದು ಮಾಡ್ಕೊಂಡೆ,
ಹ್ಞೂ.
ಹ್ಞೂ
ಅದಕ್ಕೆ ಅವಳು ಅದನ್ನು ವಿಡಿಯೋ ಮಾಡ್ತಾ ಇದ್ದಾಳೆ. ವಾಯ್ಸ್ ಕ್ಲಾರಿಟಿ ಕೇಳಿಸ್ತಿದ್ಯಾ?
ಹ್ಞೂ.
ಯಾವ್ದಾದ್ರು ಹಿಂದೆ ವಿಡಿಯೋನ ಪಾಸ್ ಮಾಡ್ಬಿಟ್ಟು ನೋಡು ಒಂದ್ಸಲ. ನೀವೆಲ್ಲ ಅನ್ಕೊಂಡಿರೋ ಹಾಗೆ ನಂಗೆ ರಂಗೋಲಿ ಬಿಡೋಕ್ಕೆಲ್ಲ ಬರಲ್ಲ ಅಂತೆಲ್ಲ ಅನ್ಕೋಬೇಡಿ ಗೈಸ್. ನಂಗೆ ರಂಗೋಲಿ ಚೆನ್ನಾಗೇ ಬಿಡೋಕೆ ಬರುತ್ತೆ. ಆದರೆ ಹಿಂಗೆ ತಾರ್ಸೋದ್ಗೆ ಗೀರ್ಸೋದೆಲ್ಲ ಆಗ್ತಿರ್ಲಿಲ್ಲ. ಅಮ್ಮ ಅವ್ವ ಯಾರಾದರೂ ತಾರ್ಸ್ಕೊಡ್ತಿದ್ರು, ನಾನು ರಂಗೋಲಿ ಬಿಡ್ತಿದ್ದೆ. ಆದರೆ ಇವಾಗ ನಾನೇ ತಾರ್ಸ್ಕೊಂಡು ನಾನೇ ರಂಗೋಲಿ ಬಿಡ್ತಾ ಇದ್ದೀನಿ. ಇದು ಒಂದು ಕಲರೇ ಚೇಂಜ್ ಥರ ಕಾಣಿಸ್ತೈತೆ, ವೈಟ್ ಥರ ಬರ್ತಾ ಇಲ್ಲ, ಗ್ರೀನ್ ಕಲರ್ ಆಗ್ಬಿಡ್ತೈತೆ ರಂಗೋಲಿ ಪುಡಿನೇ. ಕೇಳಿಸ್ತಾ ಚಂದು?
ಕೇಳಿಸ್ತು.
ನಾನೇ ಬಿಡ್ತಿರೋದಂತ ಗೊತ್ತಾಗ್ಬೇಕಲ್ಲ ಎಲ್ರಿಗೂ, ಅದಕ್ಕೆ ಅಷ್ಟೇ. ಅದ್ಲ ಅಂದಿದ್ರೆ ಏನು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಮಾತಾಡ್.
ಕಲರ್ಸ್ ಇದ್ದಿದ್ರೆ ತುಂಬ ಚೆನ್ನಾಗಿರೋದು.
ಹ್ಞೂ
ಐಡಿಯಾ ಇದ್ದಿದ್ರೆ ಇವನು ಫಸ್ಟೇ ಟಾಸ್ಕ್ ತಂದಿದ್ರೆ ಕಲರ್ಸ್ ತೊಗೊಬರ್ಬೋದಿತ್ತು. ಹೋಗ್ಲಿ ಬಿಡು, ಈ ರಂಗೋಲಿ ಕಲರ್ಸ್ ಹಾಕಿಲ್ಲ ಅಂದರೆ ಚೆನ್ನಾಗಿರುತ್ತೆ.
ಇದು ರಂಗೋಲಿ ಹಂಗ್ಬಿಟ್ಟೆ ನೋಡ್ತೀನಿ, ಬರ್ತೀನಿ.
ಬನ್ನಿ ಬನ್ನಿ ಬನ್ನಿ. ಇದು ಅಲ್ಲಲ್ಲೇ ಚುಕ್ಕಿ ಇಟ್ಕೊಂಡು ಅಲ್ಲೇ ರಂಗೋಲಿ ಮಾಡ್ಕೋಬೇಕು. ಇದು ನಾವು ಎಷ್ಟು ದೊಡ್ಡದು ಬೇಕಾದರೂ ಬಿಟ್ಕೋಬೋದು. ಆ ಥರ ರಂಗೋಲಿ, ಸ್ಪೆಷಲ್ ರಂಗೋಲಿ ಇದು. ಇದು ಸ್ವಲ್ಪ ಇನ್ನೂ ಡ್ರೈ ಆಗಬೇಕಿತ್ತು. ಕಾಲಿಟ್ಟರೆ ಎಲ್ಲ ಪಚಿ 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 ಅಂತಿದೆ.
ಹ್ಞೂ
ಅದ ಅದನ್ನ ಮಾಡು, ಅದನ್ನ ಮಾಡ್ಕೋ ಮಾಡ್ಕೋ.
ಹೋಗಿ ಹೋಗಿ ಹೋಗಿ, ನೀವು ಈ ಕಡೆ ಬರಬೇಡಿ. ಲೋ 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 ಲೋ, ಹೋಗು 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 ಹೋಗು
ಓಹೋ ಹೋ, ಬಂದ ಬಂದ.
ಹೋಗಿ. ಚಂದು ರಂಗೋಲಿ ಬರ್ತೈತಾ? ನೀಟಾಗಿ ಕಾಣಿಸ್ತೈತಾ?
ನೀಟಾಗಿ ಕಾಣಿಸ್ತೈತೆ.
ಆಮೇಲೆ ನಂದು ಫಸ್ಟ್ ಬ್ಲಾಗ್ ಇದು ಚಂದು. ಸೊ ಆ ಕಡೆ ಈ ಕಡೆ ಏನೇ ಆಗಿದ್ರು ಕೂಡ ಸೊ ಆಡಿಯನ್ಸ್ ಎಲ್ಲರೂ ಏನು ಬ್ಯಾಡ್ ಕಮೆಂಟ್ ಮಾಡದೆ ಚೆನ್ನಾಗಿ ನೋಡಿ ಪ್ಲೀಸ್. ತಾರ್ಸ್ಬೇಕಾದ್ರೆ ಸ್ಲಿಪ್ಪರ್ ಹಾಕೋಬಿಟ್ಟಿದ್ರು, ರಂಗೋಲಿ ಬಿಡಕ್ಕೆ ಸ್ಲಿಪ್ಪರ್ ಹಾಕೊಂಡಿಲ್ಲ ಅಂತ ಎಲ್ರಿಗೂ ಅನಿಸ್ತಿದ್ಯಾ? ಸ್ಲಿಪ್ಪರ್ ಹಾಕೊಂಡು ರಂಗೋಲಿ ಬಿಟ್ಟರೆ ನಮ್ಮ ಮನೇಲಿ ಇರೋರೆಲ್ಲ ನಾನು ಇಟ್ಟಿರೋ ಪೊರ್ಕೆ ತಗೊಬಂದು ನನಗೆ ಹೊಡೆದು ಬಿಡ್ತಾರೆ. ಅದಕ್ಕೆ ಸೊ ನನಗೂ ರೆಸ್ಪೆಕ್ಟ್ ಇದೆ, ಅದೆಲ್ಲ ಸ್ಲಿಪ್ಪರ್ ಹಾಕೊಂಡು ಮಾಡಬಾರ್ದು. ಸೊ ಅದನ್ನೆಲ್ಲ ನಾವು ರೆಸ್ಪೆಕ್ಟ್ ಮಾಡಬೇಕು ಅದೆಲ್ಲ. ಹಾಗಾಗಿ ಕಾಲು ತೊಳ್ಕೊಂಡ್ರೆ ನೀಟಾಗಿ ಆಗುತ್ತೆ ಅಂತ ಇಲ್ಲ, ಸ್ವಲ್ಪ ಹೊತ್ತು ಕಸಿ ಬಿಸಿ ಅನಿಸುತ್ತೆ, ಅದೇ ಅಭ್ಯಾಸ ಆಗಿಬಿಟ್ರೆ ಏನೂ ಅನಿಸಲ್ಲ. ಅವ್ರು ಇದೆಲ್ಲ ಮಾಡಿರೋದಕ್ಕೆ ನಾನು ಆರಾಮಾಗಿ ಕುತ್ಕೊಂಡು ತಿಂತಾ ಇರೋದು. ಒಳ್ಳೆ ಸ್ಟಾರ್ಟ್ ಆಗೋಷ್ಟರಲ್ಲಿ ರಂಗೋಲಿ ಕಂಪ್ಲೀಟ್ ಮಾಡಿಬಿಡ್ಬೇಕು. ಚೆನ್ನಾಗಿ ಬರ್ತಿದೆಯಾ ಚಂದು ರಂಗೋಲಿ?
ಹ್ಞೂ, ಚೆನ್ನಾಗಿ ಬರ್ತೈತೆ ಅಕ್ಕ.
ಸುಮ್ಮನೆ ನೀನು ಗೈಸ್, ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ನನ್ನ ತಂಗಿ ಹಾಗೇನೆ ಫುಡ್ ನೀವು ಸೀದೋಗಿರೋದು ಕೊಡಿ ತುಂಬ ಚೆನ್ನಾಗಿದೆ ಅಂತಾಳೆ. ಅವಳು ಬೇಜಾರು ಮಾಡಬಾರ್ದು ಅನ್ನೋ ಇಂಟೆನ್ಷನ್ನು ಅಥವಾ ಅವಳಿಗೆ ಟೇಸ್ಟೇ ಗೊತ್ತಾಗಲ್ವೋ ಅದಂತೂ ಗೊತ್ತಿಲ್ಲ. ಏನೇ ಕೊಟ್ಟರು ತುಂಬ ಚೆನ್ನಾಗಿದೆ, ಏನೇ ಮಾಡಿದ್ರು ಹಾಂ ಅಕ್ಕ ಚೆನ್ನಾಗಿದೆ. ಅದಕ್ಕೆ ನಾವು ಯಾರು ಅವಳನ್ನ ಟೇಸ್ಟ್ ಹೇಗಿದೆ ಅಂತ ಅಡುಗೆ ವಿಷಯದಲ್ಲಿ ಕೇಳಲ್ಲ. ಸ್ವಲ್ಪ ಟಾಸ್ಕ್ ಕೊಟ್ಟರೆ ಇಂಥ ನಿಮ್ಮಣ್ಣ ಹದ್ದು ತಾರ್ಸ್ಬಿಡೆ ಅಂತಾರೆ, ಚೆನ್ನಾಗಿರುತ್ತೇನಿಲ್ಲ ಅಂತ. ಐಶು, ರಿತು, ಪವನ ಎಲ್ಲರೂ ಇದ್ದಿದ್ರೆ ಚೆನ್ನಾಗಿರೋದು
ಎಲ್ಲ ರಜದಲ್ಲೇ ಮುಗೀತು.
ಅಲ್ವಾ? ರಜದಲ್ಲೇ ಬ್ಲಾಗ್ ಎಲ್ಲ ಸ್ಟಾರ್ಟ್ ಮಾಡಿದರೆ ಅಟ್ಲೀಸ್ಟ್ ಎಲ್ಲರದು ತೋರಿಸ್ಬೋದಿತ್ತು, ಚೆನ್ನಾಗಿರೋದು. ಇವಾಗ ಖಾಲಿ ಖಾಲಿ ಅನಿಸುತ್ತೆ ಮನೆ.
ಎಲ್ಲರೂ ಇನ್ನು ಸ್ಯಾಟರ್ಡೆ ಸಂಡೇನೇ ಮೀಟ್ ಮಾಡಿದ್ರೆ.
ಹ್ಞೂ.
ಪುಟ್ಟಿ, ನಿಂಗೆ ಏನಾದ್ರು ರಂಗೋಲಿ ಇಷ್ಟ್ರ ಬಗ್ಗೆ ಗೊತ್ತಾ?
ಹಾಂ,
ಅದ್ರ ಚರಿತ್ರೆ ಗೊತ್ತೇ? ಇತಿಹಾಸ ಗೊತ್ತೇ? ಅದರಿಂದ ಏನ್ ಮಹತ್ವ ಅಂತ ಗೊತ್ತೇ?
ನನಗೆ ಗೊತ್ತಿರೋದು ಸಗಣಿ ಕ್ರಿಮಿಕೀಟಗಳನ್ನ ಸಾಯಿಸುತ್ತೆ, ಸೊ ಅದಕ್ಕೆ ಮನೆ ಮುಂದೆ ಇದ್ರೆ ಒಳ್ಳೇದು ಅಂತ.
ಹ್ಮ್ ಇಷ್ಟೇ ನಂಗೆ ಗೊತ್ತಿರೋದು?
ಹಾಂ,
ಕೇಳಿ ಹೇಳ್ತೀನಿ. ರಂಗೋಲಿ ಎಂಬುದು ನಮ್ಮ ಭಾರತದ ದೇಶೀಯ ಕಲೆ.
ಹ್ಮ್ ಹ್ಮ್
ರಂಗೋಲಿನ ಮುಂಜಾನೆ ಸೂರ್ಯ ಉದಯ ಸಮಯದಲ್ಲಿ, ಸಂಜೆ ಸೂರ್ಯಾಸ್ತಮಾನದ ಸಮಯದಲ್ಲಿ ಎರಡು ಟೈಮು ರಂಗೋಲಿನ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ರ ಬೆಳಗ್ಗೆ ಮತ್ತೆ ಸಂಜೆ ಎರಡುವೆ.
ಬೆಳಿಗ್ಗೆ ಸಂಜೆ ಎರಡೂನಾ? ಹಾಂ
ಆಮೇಲೆ ರಂಗೋಲಿ ಹಾಕೋದ್ರಿಂದ
ಹ್ಮ್
ಬೊಜ್ಜು ಕರಗುತ್ತೆ, ಕೊಲೆಸ್ಟ್ರಾಲ್ ಕಮ್ಮಿ ಆಯ್ತದೆ.
ಹಾಂ
ಯಾರು ದಪ್ಪಕ್ಕಿರ್ತಾರೋ ಅಂಥವ್ರು ಕುತ್ಕೊಂಡು ನಡವನ್ನ ಬಗ್ಸಿ ರಂಗೋಲಿನ ಆಗ ಸಗಣಿಯನ್ನ ಹಾಕಿ ರಂಗೋಲಿನ ಹಾಕ್ತಾ ಇದ್ರೆ ಬೊಜ್ಜು ಕರಗುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು.
ಹ್ಮ್ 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 ಹ್ಮ್
ಯಾವುದೇ ಜಿಮ್ ಬೇಕಾಗಿಲ್ಲ ಇದಕ್ಕೆ, ಹೊಟ್ಟೆ ಕರಗುತ್ತೆ.
ಹ್ಮ್ ಹ್ಮ್
ಜೊತೆಗೆ ರಂಗೋಲಿನ ಒಂದೊಂದು ಚುಕ್ಕಿ ಹಾಕಿ ಹಾಕ್ಬೇಕು.
ಹ್ಮ್
ಒಂದು ಯಾವ್ದಾದ್ರು ಒಂದೇ ಒಂದು ಚುಕ್ಕಿ ತಪ್ಪಾದ್ರೆ ಇಡೀ ರಂಗೋಲಿ ತಪ್ಪಾಗುತ್ತೆ.
ಹ್ಮ್
ಲೈಫು ಅಷ್ಟೇ, ಲೈಫಲ್ಲಿ ಒಂದೊಂದು ಚುಕ್ಕಿಯು ಒಂದೊಂದು ಹಂತ ಇದ್ದಂಗೆ. ನಮ್ಮ ಲೈಫಲ್ಲಿ ಒಂದೊಂದು ಚುಕ್ಕಿನೂ ಜಾಗೃತವಾಗಿ ಇಡಬೇಕು. ಇಲ್ಲ ಅಂತಂದ್ರೆ ರಂಗೋಲಿ ಹೆಂಗೆ ತಪ್ಪಾಗುತ್ತೋ ಜೀವನ ಕೂಡ ಹಂಗೆ ತಪ್ಪಾಗುತ್ತೆ. ರಂಗೋಲಿ ಆದ್ರೆ ಅಳಿಸ್ಬಿಟ್ಟು ತಿದ್ ತಿದ್ಕೋಬೋದು, ಆದ್ರೆ ಜೀವನ ಅನ್ನೋ ರಂಗೋಲಿನ ಒಂದ್ಸಲ ಹಾಕಿದ್ಮೇಲೆ ಮುಗಿದೋಯ್ತು, ಮತ್ತೆ ಅವಕಾಶ ಸಿಗಲ್ಲ. ಅರ್ಥ ಆಯ್ತಾ ಈಗ?
ಹ್ಮ್ ಓಕೆ, thank you ಇದು ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ. ನೀನು ಇನ್ನು ಇದ್ರ ಜೊತೆ ಇನ್ನೊಂದು ಸೇರಿಸ್ಕೋಬೋದಿತ್ತು.
ಅಷ್ಟೇ ಅಲ್ಲ, ಈಗ ರಂಗೋಲಿ ಟ್ರೆಂಡಿಂಗ್ ಆಗದೆ ಈಗ.
ಟ್ರೆಂಡಿಂಗ್ ಅಲ್ಲ, ಇದ್ರ ಜೊತೆ ಇನ್ನೊಂದೇನಂದ್ರೆ ಪ್ರತಿಯೊಂದು ಚುಕ್ಕಿನೂ ಕೂಡ ನಮ್ಮ ಮನೆ ಸಂಬಂಧಗಳ ಥರ. ಸೊ ಎಲ್ಲ ಸಂಬಂಧಗಳನ್ನ ನಾವು ಸರಿಯಾಗಿ ಜೋಡಿಸಿಟ್ಕೊಂಡ್ರೆ ಇಡೀ ಫ್ಯಾಮಿಲಿ ಕೂಡ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿದೆ ಅಲ್ಲ?
ಹಾ, ಅಪರೂಪಕ್ಕೆ ಒಂದ್ ಒಳ್ಳೆ ಮಾತಾಡಿದ್ವಿ ನೋಡವ್ವ, ಸೂಪರ್.
Super. Thank you, thank you, thank you, thank you.
ಪ್ರೇಕ್ಷಕರೇ ನೋಡಿ, ಅಪರೂಪಕ್ಕೆ ನಮ್ ನಮ್ ಪುಟ್ಟಿ ಜೀವನದಲ್ಲಿ ಫಸ್ಟ್ ಟೈಮ್ ಒಂದ್ ಒಳ್ಳೆ ಮಾತು ಹೇಳೋಳೆ.
ಹಲೋ, ನಾನು ಯಾವಾಗಲೂ ಒಳ್ಳೇದನ್ನೇ ಹೇಳ್ತೀನಿ, ಆದರೆ ಇವನಿಗೆ ಅರ್ಥ ಆಗಲ್ಲ ಅಷ್ಟೆ.
ಹಂಗ ಅನ್ಕದ್ ಭ್ರಮೆ ಅಷ್ಟೇ.
ಹೋಗ್ಲಿ ಬಿಡಿ, ಪರವಾಗಿಲ್ಲ. ನೆಕ್ಸ್ಟ್ ಟೈಮ್ ಪೂರ್ತಿ ನಮ್ಮ ಇಡೀ ಫ್ಯಾಮಿಲಿ ತೋರಿಸ್ತೇನೆ, ಚೆನ್ನಾಗಿರುತ್ತೆ. ನೆಕ್ಸ್ಟ್ ಕುಕ್ಕಿಂಗ್ ಬ್ಲಾಗ್ ಮಾಡಿ. ನಮ್ಮ ಮನೇಲಿ ಇರೋರೆಲ್ಲ ಶ್ರಮಜೀವಿನೇ ಗೈಸ್. ಎಲ್ಲರೂ ತುಂಬ ಕಷ್ಟಪಟ್ಟು ಎಲ್ಲ ತುಂಬ ಶ್ರಮಪಟ್ಟು ಮಾಡ್ತಾರೆ ಪ್ರತಿಯೊಂದು. ಪಲ್ಲಿಲ್ ಹಚ್ಕೊಡ್ತೀನಿ ನಿಜ ಹಾಗಾದ್ರೆ.
ಜೋರಾಗಿ ಮಾತಾಡು, ಜೋರಾಗಿ.
ಹಾ, ಮಾತಾಡು ನೀನು. ಇವಾಗ ನಿಲ್ಸಿಬಿಟ್ಟೆ.
ನೀನ್ ಮಾತಾಡೋದು ನಾನೇನವ ಮಾತಾಡ್ಡೆ ಬಿಡೋದ್ರಿಂದ ದೇವತೆಗಳು ಪ್ರಸನ್ನ ಆಗ್ತಾರಂತೆ.
ಹ್ಮ್
ಹಾಗೆ ಆ ಮನೆಯಲ್ಲಿ ಲಕ್ಷ್ಮಿ ಜಾಸ್ತಿ ಆಗ್ತಾಳಂತೆ.
ಸದಾಕಾಲ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತ.
ಹೌದು.
ಅದಷ್ಟೇ ಅಲ್ಲ, ಹೆಣ್ಮಕ್ಳನ್ನ ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ನೋಡ್ಕೊಳ್ಳೋ ಮನೇಲೆ ಲಕ್ಷ್ಮಿ ನೆಲೆಸೋದು. ಸೊ ಹಾಗಾಗಿ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡಿ.
ನಮ್ಮನೆ ಅಲ್ಲ, ನಮ್ಮ ಮನೆಯಲ್ಲಿ ನಾಯಿ, ಕೊತ್ತಿ, ಆಡು, ದನ ಕರನೇ ಅಷ್ಟ್ ಚೆನ್ನಾಗ್ ನೋಡ್ಕೊತೀವಿ. ಹೆಣ್ಮಕ್ಳು ಚೆನ್ನಾಗ್ ನೋಡ್ಕೊತೀನಿ ಇದ್ದಮ್ಮ.
ಗೈಸ್, ನಮ್ಮ ಮಾವಂಗ್ ಹುಡುಗಿ ಹುಡುಕ್ತಾ ಇದೀವಿ. ಯಾರಾದ್ರೂ ರೈತ್ರನ್ನೇ ಮದ್ವೆ ಆಗೋರು ಇದ್ರೆ ಕಮೆಂಟ್ ಮಾಡಿ ಗೈಸ್.
ಏನಪ್ಪ, ನನ್ನಷ್ಟೇನು ಚೆನ್ನಾಗಿ ಹಾಕೋದಿಲ್ಲ, ಆದ್ರೂ ಪರವಾಗಿಲ್ಲ, ಒಂದ್ ಲೆವೆಲ್ಗಿದೆ.
ಬಾ, ಒಂದ್ ಚುಕ್ಕಿ ಇಟ್ಬಿಟ್ಟು ಒಂದ್ ಎಳೆ ಎಲ್ಲಿ ತೋರ್ಸೋ ನೀನು ಸಾಕು.
ಬೇರೆಯವ್ರ ಕಾರ್ಯದಲ್ಲಿ ನಾನ್ ಕೈ ಹಾಕ್ಬಿಟ್ಟು ನಾನ್ ಮಾಡ್ದೆ ಅಂತ ಅನ್ಸ್ಕೊಳ್ಳೋ ನೀಚ ಬುದ್ಧಿ ನಮ್ಗಿಲ್ಲ ಕಣಪ್ಪ.
ಅಯ್ಯೋ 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 ಅಯ್ಯೋ. ಇವತ್ತು ನೋಡಿ ಗೈಸ್, ಅವನು ಸ್ಕೂಲಿಂದ ಬಂದು ಎಲ್ಲ ಕೆಲಸ ಮಾಡ್ತಿದ್ದವನು. ಇವತ್ತು ನಾನು ಅವನಿಗೆ ಸ್ವಲ್ಪ ಹೆಲ್ಪ್ ಮಾಡ್ಕೊಟ್ಟಿದ್ದೀನಿ. ಒಂದು ಕೃತಜ್ಞತೆ ಹೇಳಬೇಕು ಅನ್ನೋ ಒಂದು ಕಾಮನ್ ಸೆನ್ಸ್ ಇಲ್ಲ ಅವನಿಗೆ.
ಇವ್ಳು ಹೇಳ್ತಾರೆ ಶುದ್ಧ ಸುಳ್ಳು. ಎಡೆ ಎಡೆ ತಪ್ಪೆ ಎತ್ತಾಕ್ಬಿಟ್ರೆ ಇಡೀ ಕೆಲಸ ಕಮ್ಮಿ ಅದ್ದ.
ಎರಡೋ ಒಂದೋ ಎತ್ತಾಗ್ತೆ ತಾನೇ. ಬರ್ತಿದ್ಯಾ ಹೋಗ್ಲಿ ರಂಗೋಲಿ?
ಹ್ಮ್ ಪರವಾಗಿಲ್ಲ, ಚೆನ್ನಾಗಿದೆ.
ಹಾಂ, ಚೆನ್ನಾಯ್ತಾ? ಈ ರಂಗೋಲಿ ವಿಶೇಷತೆ ಏನಂದ್ರೆ ಇದನ್ನ ಎಷ್ಟು ಬೇಕಾದ್ರೂ ದೊಡ್ಡದು ಮಾಡ್ಕೊಂಡು ಹೋಗ್ಬೋದು. ಇದಕ್ಕೆ ಅದ್ರದ್ದೇ ಆದಂತ
ನೀನು ಬೇಗ ಬೇಗ ಮುಕ್ತಾಯ ಮಾಡುವ, ರಾತ್ರಿ ಐತೆ ಬತ್ತು.
ಹ್ಮ್ ಬಿಡ್ತಾ ಇರೋದು ನಾನು, ನನಗೆಲ್ಲ ನೋವಾಗ್ಬೇಕು. ಇವನಿಗೆ ನಿಂತ್ಕೊಂಡು ನೋಡ್ತಿರೋನಿಗೆ ಫುಲ್ ಏನೋ ಕೈ ಕಾಲು ಸೊಂಟ ಎಲ್ಲ ನೋವು ಬಂದಿರೋರ್ ತನ ಆಡ್ತಾನೆ.
ಅಯ್ಯೋ ಅಪ್ರು.
ಚೆನ್ನಾಗಿದ್ಯಾ? ಚೆನ್ನಾಗಿ ಬಿಟ್ಟಿದ್ದೀನಿ ತಾನೆ? ರಂಗೋಲಿ ಬಿಡೋಷ್ಟೆಲ್ಲ ಇಷ್ಟೊತ್ತಾಯ್ತು. ನಾನು ಇನ್ನು ಅದು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ ಗೈಸ್. ಆದರೂ ಎಲ್ಲ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಎಷ್ಟು ಸಲ ಹೇಳ್ತಾ ಇದ್ದೀನಿ ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಅಂತ, ಒಂದು ಸಲನಾದ್ರೂ ಕೇಳಿಸ್ಕೊಂಡು ಮಾಡಿ. ಯಾರು ಹೇಳೋ ಫಿಶ್ ಅಲ್ಲ ಗಾಯ್ಸ್. ನೆಕ್ಸ್ಟ್ ನಾನು ಏನು ಮಾಡ್ತೀನಿ, ಫುಡ್ ಕುಕ್ಕಿಂಗ್ ಚಾನಲ್ ಮಾಡ್ತೀವಲ್ಲ ಚಂದ, ಬ್ಲಾಗ್ ಮಾಡಿದಾಗ ಕುಕ್ಕಿಂಗು ಏನೇನು ಥಿಂಗ್ಸ್ ಬೇಕೋ ಎಲ್ಲ ಇವನೇ ತಗೊಳ್ಬೇಕು.
ಆಯ್ತು, ಆಗ್ಬೋದು.
ಚಂದು ನೀವೇ ಗ್ಯಾರಂಟಿ, ಅವ್ನು ಹೇಳೋನೆ ಹ್ಞೂ ಅಂತ.
ವಿಡಿಯೋ ಇದೆ.
ನೀವು ನೀವು ಗ್ಯಾರಂಟಿ ಎಲ್ರು ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ರು ನೀವು ಗ್ಯಾರಂಟಿ, ಇವನೇ ಎಲ್ಲ ಕೊಡ್ಸೋದು. ನೆಕ್ಸ್ಟ್ ಚಾನಲ್ ಬ್ಲಾಗ್ ಮಾಡಿದ್ರೆ ಅದು ಕುಕ್ಕಿಂಗೇ ಆಗದಿರುತ್ತೆ.
ಎನಿವೇ ಗೈಸ್, ಅಂತೂ ಇಂತೂ ನಮ್ಮ ಪುಟ್ಟಿ ಅಪರೂಪಕ್ಕೆ ಒಂದ್ ಹತ್ತು ಇಪ್ಪ
ಬಾ ಮುಂದೆ ಬಾ, ರಂಗೋಲಿ ನೀಟಾಗಿ ತೋರಿಸೋ ಒಂದ್ಸಲ. ನೋಡಿ ಗೈಸ್, ನಾನೇ ಬಿಟ್ಟಿರೋ ರಂಗೋಲಿ ಚೆನ್ನಾಗಿದ್ರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್, ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಚೆನ್ನಾಗಿ ಬಿಟ್ಟಿದ್ದೀನಲ್ವ? ಸೊ ಈ ರಂಗೋಲಿ ಇಷ್ಟ ಆದರೆ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ. ತುಂಬ ಚೆನ್ನಾಗಿದೆ, then ತುಂಬ ಚೆನ್ನಾಗಿ ಕಾಣಿಸುತ್ತೆ ಎಲ್ಲರ ಮನೇಲೂ ಕೂಡ.
ಅಂತೂ ಲೈಫಲ್ಲಿ ಫಸ್ಟ್ ಟೈಮ್ ಕಷ್ಟಪಟ್ಟು ದೊಡ್ಡ ರಂಗಲೆ ಹಾಕಿದೀಯೆ. ಇರ್ಲಿ, ಫಿಶ್ ಕೊಡಿಸ್ತೀನಿ ಅಂತ ಹೇಳಿದೀನಿ. ಸ್ಯಾಲ್ರಿ ಆದ್ಮೇಲೆ ಫಿಶ್ ಕೊಡಿಸ್ತೀನಿ.
Thank you, thank you, thank you so much. ಎಲ್ಲರೂ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ guys. Thank you. Radhe Radhe.